ಏನ್ ವಿಚಾರ ಮಾಡಕತ್ತಿಕ ಅಂತದು?
ಸ್ವಲ್ಪ ಶ್ರೀಶೈಲ ನೋಡು, ಅವ್ರ ತಂಗಿನ ನಿಂಗ್ ತಗೋಬೇಕಂತ ಮಾಡೀನಿ.
ಏನಕ್ಕ, ಯಾರ್ಯಾರ ಜೊತೆ ಸಂಬಂಧ ಬಳಸಾಕತ್ತೀನಿ?
ನಿನ್ ಜೀವನ ಸುದ್ದ ಆಗ್ಬೇಕಂತಂದ್ರ ಸದ್ಯಕ್ಕ ಅವ್ರ ಜೋಡಿ ಸಂಬಂಧ ಬೆಳ್ಸಬೇಕ.
ಅಲ್ಲಕ್ಕ, ನೀ ಮನಸ್ಸು ಮಾಡಿದೆ ಅಂದ್ರ ನಮ್ಮ ಮನಿ ತಕಂಗ ಸಾವಿರಾರು ಸಂಬಂಧ ಸಿಗ್ತಾವ. ಹೋಗಿ ಹೋಗಿ
ನಂಗೆಲ್ಲ ಸಂಬಂಧಕ್ಕಿಂತ ಇವ್ರ ಸಂಬಂಧ ಬಾಳ್ ಚಲೋ ಅನ್ಸುತ್ತ. ಸುಮ್ನ ಹೂ ಅನ್ನ.
ಯಾವ್ದ್ರ ವಿಷಯಕ್ಕೆ ಹ್ಞೂ ಅನ್ಬೋದು, ಆದ್ರ ನನ್ನ ಮದ್ವಿ ಪೂರ್ತಕ ನೀ ಹೇಳ್ದಂಗ ಕೇಳಕ್ ಆಗೋದಿಲ್ಲ ನನಗ.
ನಿನ್ ಮದ್ವಿ ಮಾಡಾಕ ನಿನ್ ಒಪ್ಪಿಗೆ ಏನ್ ಬೇಕಾಗಿಲ್ಲ. ಇಲ್ಲಿ ನಾ ಮಾಡಿದ್ದ ನಿರ್ಧಾರ.
ಯಾವ ಕಾರಣ ಇಟ್ಕೊಂಡು ನೀ ಅವ್ರ ಜೊತೆ ಸಂಬಂಧ ಬಳಸಾಕತ್ತಿ ನನಗ್ ಗೊತ್ತಿಲ್ಲ, ಆದ್ರ ನಿನ್ನ ತಮ್ಮನ ಜೀವನ ಹಾಳಾಗಬಾರ್ದು.
ಏ ಶ್ರೀಶೈಲ, ಬಾಯಿಲೆ.
ಯಾಕ್ರಿ ಕೊಡ್ತೀರ?
ನಿನ್ ತಂಗಿದು ಓದದ್ ಮುಗಿತೇನೆ?
ಇನ್ನ ಓದಾಕತ್ತಾಳ್ರಿ.
ಎಷ್ಟಂತ ಓದ್ಸವ?
ಸಾಲ್ಯಾಗ ಭಾಳ ಶಾಣೆ ಅದಾಳ್ರಿ. ನೌಕರಿ ಆಗೋ ತಕ ಓದಿಸ್ಬೇಕಂತ ಮಾಡೀನ್ರಿ.
ಅದೇನು ಬೇಡ, ಸುಮ್ ಮದ್ವಿ ಮಾಡಿ ಮುಗಿಸ್ಬಿಡುನು.
ಮದುವೆ ಅಂದ್ರ ಸಣ್ಣ ಮಾತೈತೇನ್ರಿ? ಮಣಿತನ ಸಿಗ್ಬೇಕು, ಆ ಮಣಿತನ ತಕ್ಕಂಗ ವರದಕ್ಷಿಣ ಬಂಗಾರ ಬೆಳ್ಳಿ ಕೊಡ್ಬೇಕು. ಅದೆಲ್ಲ ನನ್ನ ಕಲಿಯಲ್ಲಿ ಆಗ್ತದ್ರಿ. ಆಕಿ ಎಲ್ಲಿ ಕಲಿತಾ ಕಲೀಲಿ. ನೌಕರಿ ಆತಂದ್ರ ಮುಂದ ಆಕಿ ಯಾವ ಹುಡುಗನ್ ತೋರ್ಸ ಆ ಹುಡುಗನ್ ಜೊತೆ ಮದ್ವಿ ಮಾಡ್ತೀನ್ರಿ.
ನೀ ಮದ್ವಿ ಖರ್ಚು ಮಾಡೋದು ಬೇಕಾಗಿಲ್ಲ, ಹುಡುಗನ್ ಹುಡ್ಕೋದು ಬೇಕಾಗಿಲ್ಲ, ಅಕ್ಕಿ ಹುಡುಗನ್ ಹುಡ್ಕೊಳೋದು ಬೇಕಾಗಿಲ್ಲ. ಸುಮ್ ನಾ ನನ್ ತಮ್ಮನ್ ಜೋಡಿ ಮದ್ವಿ ಮಾಡಿ ಮುಗಿಸ್ಬಿಡುನು.
ಅಸಹ್ಯ ಮಾಡತ್ತೀರೇನ್ರಿ ನಮಗ?
ಇಂಥ ಮಣಿತನಕ ನನ್ನ ತಂಗಿ ನಡೀದ ಬ್ಯಾಡ್ರಿ. ಆಕಿ ಎಲ್ಲಿ ಅಕ್ಕ ಆತಾಳ ಅಲ್ಲಿ ಮದ್ವೆ ಮಾಡಿ ಕೊಡ್ತೇನೆ.
ಏಯ್, ನಾನಾಗೆ ಹೇಳಾಕತ್ತೀನಿಲ್ಲ ನನ್ ತಮ್ಮಗ್ ತಗೊಂತೀನಂತ.
ನಿಮ್ಮ ತಮ್ಮಗ್ ತಗೊಂಡ್ರು ಆಕಿಗೆ ಆಗೋ ಮನಸ್ಸು ಬೇಕಲ್ರಿ.
ಅಷ್ಟು ಸೊಕ್ನಕದಳ ಏನಕ್ಕಿ?
ಸೊಕ್ಕಿನಕೇನಿಲ್ರಿ, ಕಲ್ತಕ್ಕೆದಾಳ. ಆಕಿಗೆಲ್ಲ ಅರಿವು ಐತಿ, ಎಲ್ಲ ಗೊತ್ತಾಕೈತಿ. ನೀವು ಮಾಡ್ತೀನಂದ್ರು ನನ್ನ ತಂಗಿಗೆ ಈ ಮನೆ ಕೊಡಾಕ ನನ್ನ ಮನಸ್ಸಿಲ್ರಿ.
ಶ್ರೀಶೈಲ, ಮೊದಲನೇ ಸಲ ನೋಡ್ ನೀನು ನನ್ನ ಮಾತಿ ತಪ್ಪಾಕತ್ತಿದ್ದ.
ಯಾವ್ದಾರ ರೊಕ್ಕದ ವ್ಯವಹಾರ ಅಲ್ಲ, ಹೊಲಮನಿ ವ್ಯವಹಾರ ಅಲ್ಲ, ಮದ್ವೆ ವಿಚಾರ ಐತ್ರಿ. ಮದ್ವೆ ವಿಚಾರ ವಿಚಾರ ಮಾಡಿ ಮಾಡ್ಬೇಕಾಗತ್ತೆ.
ನೀ ಒಬ್ನೇ ವಿಚಾರ ಮಾಡೋದಲ್ಲ, ಒಂದ್ ಮಾತು ನಿನ್ ತಂಗಿ ಹೇಳ, ಆಮೇಲೆ ವಿಚಾರ ಮಾಡೋನು.
ಆಕಿ ಆಗ್ತೀನಂದ್ರು ನಿಮ್ ಮನೆ ಕೊಡಾಕ ನನ್ನ ಮನಸ್ಸಿಲ್ರಿ.
ನೋಡ ನೋಡ, ನಾವಾಗ ಮ್ಯಾಗ್ ಬಿದ್ದ ಹೆಣ್ ಕೇಳೋಣ, ಎಟ್ ಸೊಕ್ಕ ಬತ್ತ ಅವಂಗ.
ನಿನ್ ಮದ್ವಿ ವಿಚಾರ ಒಳಗ ನಾ ತಗೊಂಡಿದ್ದ ನಿರ್ಧಾರ ಅಂತ ಹೇಳಿಲ್ಲ, ನೀ ಸುಮ್ನಿರು.
ಅಕ್ಕ, ಮನಸ್ಸಿಲ್ದ ಮನಸ್ಸು ತಾಳಿ ಕಟ್ಟಾಕ ನನಗೂ ಮನಸ್ಸಿಲ್ಲ. ಅಲ್ಲ, ನಿನ್ ವಿಚಾರ ಏನೈತಿ?
ಶ್ರೀಶೈಲ, ನಿನ್ ತಂಗಿ ಜೋಡಿ ಮಾತಾಡಂತ ಹೇಳಿನಿಲ್ಲ, ಆಕಿ ಏನಂತಳ ಬಂದ್ ನನಗ್ ಹೇಳ.
ಅದು
ಹೇಳ್ದಷ್ಟ್ ಮಾಡ.
ಅಲ್ಲಕ್ಕ, ಹೋಗಿ ಹೋಗಿ ಇದಕ್ಯಾಕ ಅಷ್ಟು ಜೀವ ತಿನ್ನಕತ್ತಿ? ಅಲ್ಲ, ಅಂತದ್ ಏನ್ ಕಂಡಿ ಅವನಲ್ಲಿ?
ಹೊತ್ತು ಬಂದಾಗ ಹೇಳ್ತೀನಿ, ಆಗ ನೀನ ನನ್ನ ಮಾತಿಗೆ ಹೌದೌದ್ ಅಂತಿ.
ಇವಂಗ ಅಷ್ಟೇ ಅಪ್ಪ ಏನ ಅಣಕಿತ್ತ ಅದ ಹುಡುಗಿನ ಕರ್ದ್ ಕೇಳೋಣ.
ಮಿಕ್ಕಿದಕ ವಿಚಾರ ಮಾಡೋಣಂತ. ಈಗ ಅವ್ರ ತಂಗಿ ಜೋಡಿ ಮಾತಾಡ್ಕೊಂಬಾ ಅಂತ ಕಳ್ಸಿನಿಲ್ಲ.
ಅಣ್ಣ, ಕಾಲೇಜ್ ಹೋಗ್ತೀನಿ.
ಅವಿ ಕಾಲೇಜ್ಗೆ ಹೋಗಕತ್ತಿ, ನೀನು ಒಂದು ಮಾತು ಕೇಳ್ಬೇಕಾಗಿತ್ತ.
ಏನ್ ಮಾತಣ್ಣ, ಇನ್ ಮುಂದ್ ಕಾಲೇಜ್ ಕಲ್ಸುದಿಲ್ಲನ?
ಅದಲ್ವಾ, ಅದನ್ನ ಬಿಡು. ಗೌಡ್ತಿಯವರು ನೀನು ಅವ್ರ ತಮ್ಮಗ್ ಕೊಟ್ಟು ಮದುವೆ ಮಾಡ್ಬೇಕತ್ತಾರವ.
ಹುಡ್ಗಾಟ್ಕೆ ಮಾಡಾಕತ್ತಿಯಣ್ಣ? ಏನ್ ಅವ್ರ ನಿನ್ ಜೊತೆ ಹುಡ್ಗಾಟ್ಕೆ ಮಾಡತ್ತಾರೋ?
ನಾನು ಹಂಗ ತಿಳ್ಕೊಂಡಿದ್ದೆ, ನನ್ನ ಜೊತೆ ಹುಡುಗಾಟ ಮಾಡತ್ತಾರಂತೇಳಿ. ಆದ್ರ ಭಾಳ ಗೇರಿ ಕೊರ್ದ ಮಾತಾಡಿದ್ರು. ನನಗೆ ಕೊಡು ಮನಸ್ಸಿಲ್ಲ ಅಂದ್ರು ನಿನ್ನ ತಂಗಿನ ಒಂದು ಮಾತು ಕೇಳತ್ತೆ, ನಂಗೆ ಜೀವಂತಿನ ಹಾಕತ್ತಾರ. ಹೆಂಗೆ ಮಾಡ್ದುವ?
ಹೆಂಗ್ ಮಾಡುದು ಅಂತ ನನಗ್ ಕೇಳಾಕತ್ತಿಯಲ್ಲಣ್ಣ? ನಾವ್ ಯಾವ ಪರಿಸ್ಥಿತಿ ಒಳಗದ ಗೊತ್ತಿತ್ಲ ನಿನಗ?
ನೀ ಅವ್ರ ಮನೆ ಸೊಸಿ ಆದೆ ಅಂದ್ರ ಈ ಪರಿಸ್ಥಿತಿ ದೂರ ಆಗ್ಬೋದಲ್ವಾ?
ಇರಾಕ ತಂಗಿ ನಿಂಗ್ ವಜ್ಜ ಆದ್ಲೇನಣ್ಣ? ನಿಂಗ್ ಕಾಲೇಜ್ ಕಲ್ಸೋ ಮನ್ಸಿಲ್ಲ ಅಂದ್ರ ಹೇಳ್ಬಿಡಣ್ಣ, ನಾನ್ ಕಾಲೇಜೇ ಬಿಡ್ತೀನಿ. ಆದ್ರ ನೀ ಈ ಮಾತ್ ಅನ್ಬಾರ್ದಿತ್ತು.
ನಾ ಎಂದ್ರೆ ನೀ ಹಿಂಗೆ ಮಾತಾಡಿನೇನವ? ಅವ್ರ ಹಂಗೆ ಮಾತಾಡಿರ್ತೆ ನಿನಗೆ ಬಂದು ಮಾತಾಡಕತ್ತೀನಿ. ನಾನು ಅಲ್ಲಿಂದ ಬಂದೀನಿ. ಆದ್ರ ಗೌಡ್ತರು ನೀ ಏನು ಮಾತಾಡ್ತೀನಿ ನಿಮ್ಮ ತಂಗಿನ ಕೇಳು ಅನ್ನಕತ್ತಾರ. ಒಲ್ಲಿಂದೆ
ಕನಸ್ ಮನಸ್ನ್ಯಾಗು ನೀ ಮಾತಾಡಿದ್ ಮಾತೇನ್ ನನ್ಸಾಗುದಿಲ್ಲಣ್ಣ.
ಮದುವೆ ಆಗು ಮನಸ್ಸ ನಿನಗಿರ್ಲಿಕ್ಕಂದ್ರ ನಾ ಯಾಕೆ ನಿನಗೆ ಒತ್ತಾಯ ಮಾಡ್ಲಿ? ಕಾಲೇಜ್ಗೆ ಹೋಗೋ.
ಸರಿ ಅಣ್ಣ. ಅಣ್ಣ, ಅಲ್ಲಿ ಬುತ್ತಿ ಕಟ್ಟಿಟ್ಟಿದೀನಿ, ತಗೊಂಡ್ ಹೋಗ್.
ಈಗೇನು ಹೇಳ ನಾ ಗೌಡ್ತರಿಗೆ?
ಮದುವೆ ಆಗ್ಯಾಕ ನಾವು ಅಲ್ಲಿ ಏನಾಕತ್ತಾಳ ಅಂದ್ ಬಳಕ ಇವ್ರ ಮಾತಿಗೆ ನಾ ಯಾಕೆ ಸೋಲಿ? ಆಗಲ್ರಿ ಅಂತ ಹೇಳ್ತೀನಿ. ನೀವ್ ವಿಚಾರ ಮಾಡಿದ್ದ ದಂಡಿಗೆ ಹತ್ಲಿಲ್ರಿ. ನೀವೊಂದ್ ಮಾತು ನಮ್ಮ ತಂಗಿ ಹೋಗಿ ಅಂದೆ, ಅದ್ರಾಗ ನಿನ್ನ ಮನಿ ಸೊಸಿ ಮಾಡ್ಕೋತಾರವ ಅಂತಂದೆ. ನನ್ನ ತಂಗಿನ ನನಗೆ ಬಾಯಿ ಬಂದಂಗ ಮಾತಾಡ್ಬಿಟ್ಲು. ನಮ್ಮ ತಂಗಿ ನಿಮ್ಮ ಮನಿ ಸೊಸಿ ಆಗೋದು ಮರ್ತ್ ಬಿಡ್ರಿ.
ನಮ್ ಮನಿ ಸೊಸೆ ಆಗಕ ಅಕ್ಕಿ ವಲ್ಲಂದ್ಲ?
ಅದ ನಿಮ್ಮ ಮನಿ ಸೊಸಿ ಆಗಾಕ ಒಲ್ಲೆ ಅಂದಲ್ರಿ.
ಯಾಕಂತ?
ಆಕಿ ಕಲ್ತಕ್ಕದಾಳ್ರಿ. ಯಾವ ಹೊತ್ನಾಗ ಯಾರ ಜೋಡಿ ಹೆಂಗಿರ್ಬೇಕು ಅನ್ನೋದು ಗೊತ್ತೈತಿ, ಯಾರ ಜೊತೆ ಸಂಬಂಧ ಬೆಳೆಸ್ಬೇಕು ಅನ್ನೋದು ಗೊತ್ತೈತಿ. ನಾನ ಮನ್ಯಾಗ ಕಾಲೇ ಕೂತ ಹಿಂಗಲ್ಲನ ಹಂಗಂತೇಳಿ ತಿಳಿಸಿ ಹೇಳ್ತಾಳ. ಅಂತದ್ರಾಗ ತನ್ನ ಮದುವೆ ಪೂರ್ತಿ ಆಕಿ ವಿಚಾರ ಮಾಡಲ್ಲಂದ್ರೆ
ಶ್ರೀಶೈಲ, ನಿನ್ ತಂಗಿ ಮಾತ್ ಕೇಳಿ ನಿನ್ ಜೀವನಕ್ಕ ನೀ ದಕ್ಕಿ ತಗೊಳಕತ್ತಿ ನೋಡು.
ಇಲ್ರಿ, ನಿಮಗ ಹಂಗ ಅನ್ಸಾತಿರ್ಬೇಕ. ನನ್ನ ತಂಗಿ ಮಾತು ಕೇಳಿದ್ರೆ ನನ್ನ ಜೀವನ ದಂಡಿಗೆ ಹತ್ತದ. ಯಾಕಂದ್ರ ಆಕಿ ಓದದಕ್ಕೆದಾಳ, ಎಲ್ಲಾ ತಿಳ್ಕೊಂಡಕ್ಕೆದಾಳ. ಇತ್ರ ಮ್ಯಾಗೂ ನೀವು ಒತ್ತಾಯ ಮಾಡೋದು ತಪ್ಪು ಅನಸ್ತದ್ರಿ. ಆಕಿ ಮದುವೆ ಆಗೋ ಮನಸ್ಸಿಲ್ಲ ಅಂತ ಅದ ಹೇಳಕ್ ಬಂದೆ. ಬರ್ತೇನೆ.
ಹಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ನಾ ಪಡ್ಕೊಂಡ ತೀರ್ತೀನಿ. ನೀ ಸಾಲಿ ಕಲಿತು ನೀ ನೌಕರಿ ಮಾಡಿ ಇನ್ನೊಂದ್ ಮನಿ ಬೆಳಗೋದು ಅಷ್ಟ್ರಾಗ ಐತಿ.
ನಮ್ಮ ಅಕ್ಕ ನಂದು ನಿಂದು ಮದ್ವಿ ಮಾಡ್ಬೇಕಂತ ವಿಚಾರ ಮಾಡ್ಯಾಳ. ಸುಮ್ ಹಿಂದ ಮುಂದೆ ವಿಚಾರ ಮಾಡ್ಲಾರ್ದ ಹ್ಞೂ ಅಣ್ಣ.
ನಿಮ್ ಮನಿ ತಕ್ಕ ನಿಮ್ ತಕ್ಕ ಹುಡುಗಿ ಹುಡ್ಕೊಂಡ ಮದ್ವಿ ಮಾಡ್ಕೋರಿ, ನನ್ ತಗೊಂಡ್ ಏನ್ ಮಾಡ್ತೀರಿ?
ನಾವಾಗ್ಲೇ ಕರ್ದ ಕನ್ಯಾ ಕೇಳದಕ್ಕ ನಿನಗೂ ನಿಮ್ ಅನ್ನಕ್ ಸೊಕ್ಕ ಬಂತೇನ?
ಇಲ್ಲ, ನನ್ನ ಮದ್ವೆ ಆಗ್ಬಾರ್ದ ನಿನ್ ತಲ್ಯಾಗ ಏನಾರ ವಿಚಾರ ಐತೆ?
ನಿನ್ ಓದಾಕ್ ಖರ್ಚೆಲ್ಲ ನಾನ ನೋಡ್ಕೊಂಡಿನಿ, ಅದು ನಿಮ್ ಮಣ್ಣಿಗೂ ಗೊತ್ತೈತಿ.
ನೀವೇನ್ ಪುಗ್ಸಟ್ಟಿ ಕೊಟ್ಟಿಲ್ಲಲ್ಲ, ನಮ್ಮನ್ನ ನಿಮ್ ಮನ್ಯಾಗ ದುಡಿತಾನ ಅದ್ಕ ಕೊಟ್ಟಿರಿ.
ಅದೇನು ಬಾಳ ಮಾತಾಡಕ್ ಹೋಗ್ಬೇಡ. ನಮ್ಮ ಮುಂದೆ ನಿಂತ್ ಮಾತಾಡಕ್ ನಿನಗೆ ಯೋಗ್ಯತೆನೂ ಇಲ್ಲ. ಸುಮ್ ನನ್ನ ಮದ್ವೆ ಹಾಕಿಲ್ಲ ಅಷ್ಟ ಹೇಳ.
ಮದುವೆ ಹಾಕಿಲ್ಲ ಅಂತೇಳಿ ಈಕಿನ ಕೇಳಕ್ ಹೊಕ್ಕಿ? ಇಲ್ಲಿ ನಾವ್ ಮಾಡಿದ್ದ ನಿರ್ಧಾರ.
ನಿರ್ಧಾರ ನಿಮ್ದಿತ್ತಂದ್ರ ಇಲ್ಲಿ ಒಪ್ಕೊಳ್ಳೋದು ಬಿಡುದು ನನ್ ಮನಸ್ಸಿರ್ತೈತಿ.
ಈಕಿ ಹಿಂಗ್ ಹಠ ಹಿಡ್ದು ನಿಂತಾಳಂದ್ರೆ ಈಕಿ ಜಾಗದಾಗ ನೂರ್ ಮಂದಿನ ತಂದ್ ನಿಂದಿರ್ಸ್ತೀನಿ. ಈಕಿನ್ಯಾಕ ನನ್ ಕೊಳ್ಳಿ ಕಟ್ಬೇಕತ್ ನಿಂತಿ?
ಈಕಿನ ಯಾಕೆ ನಿನ್ ಕೊಳ್ಳಿ ಕಟ್ಟಾಕತ್ತೀನಿ ಅಂತ ನಾ ಬಂದಾಗ ಹೇಳ್ತೀನಿ.
ನೀವ್ ಎಷ್ಟೇ ವಿಚಾರ ಮಾಡಿದ್ರು ನಾನ್ ನಿಮ್ ಮನಿ ಸಸಿ ಆಗಂಗಿಲ್ಲ. ನಾ ಏನ್ ಬರ್ತೀನಿ.
ಅಲ್ಲ, ಅವರಷ್ಟು ಮಾರಿ ಹೊಡೆದಂಗ ಮಾತಾಡಿದ್ರ ಅದ ಹುಡುಗಿನ ಬೇಕಂತ ಹೇಳಕತ್ತಿಲ್ಲ. ಅದ್ರ ಹಿಂದಿನ ಕಾರಣ ಏನೈತಿ ನನಗೆ ಹೇಳಬೇಕು.
ಕಾರಣ ಅನ್ನಕ ಏನಿಲ್ಲ, ಇದೆಲ್ಲ ಆಸ್ತಿನ ಅನುಭವ್ಸಕತ್ತೀವಲ್ಲ ಶ್ರೀಶೈಲ ಅಪ್ಪಂದಿದೆಲ್ಲ.
ಇದೆಲ್ಲ ಆಸ್ತಿ ಅವ್ರ ಅಪ್ಪಂದೈತಿ ಅಂದ್ರ ಅವ್ಯಾಕ ನಮ್ಮ ಮನ್ಯಾಗ ಕತ್ತಿ ಹೆಂಗ್ ದುಡಿಯಾಕತ್ತಾನ?
ಇದೆಲ್ಲ ಆಸ್ತಿ ಅವನಂತೇಳಿ ಅವ್ನ್ ಗೊತ್ತಿಲ್ಲ. ಯಾಕಂದ್ರ ಅವೇ ಓದಿದವಲ್ಲ ಬರ್ದಿದವಲ್ಲ.
ಅವ ಓದಿದವಲ್ಲ ಬರ್ದವಲ್ಲ, ಆದ್ರ ಅವನ ತಂಗಿ ಓದಿದಕ್ಕಿದಾಳ. ನಾ ಇದೆಲ್ಲ ಅಕ್ಕಿ ಗೊತ್ತಾತಂದ್ರ
ಇಷ್ಟೆಲ್ಲಾ ಆಸೆ ಇಟ್ಕೊಂಡ್ ಕುಂತಿದ್ದೀರಿ, ಅದ್ ಯಾವ್ದೂ ಆಸೆ ಈಡೇರಂಗಿಲ್ಲ. ಏನ ನಿಮ್ ಗುಟ್ಟೆಲ್ಲ ಬೈಲಾಯ್ತಂತ ಗಾಬರಿ ಆದ್ರೇನ್?
ಹೇಳ್ದ ಕೇಳ್ದ ಇಲ್ಲಿ ತನ ಯಾಕೆ ಬಂದಿ?
ನಿಮ್ ಮನಿ ಸೊಸಿ ಆಗಾಕ ನನಗ್ ಮನಸ್ಸಿಲ್ಲ ಅಂತ ಹೇಳಾಕ್ ಬಂದಿದ್ದೆ, ಆದ್ರ ಇಲ್ಲಿ ತಿಳ್ಕೊಂಡಿದ್ದ ಬ್ಯಾರೆ ಆತ್.
ಏನ ಇದೆಲ್ಲ ಹೋಗಿ ನಿಮ್ಮ ಅಣ್ಣನ ಮುಂದೆ ಹೇಳ್ತೇನ? ನಿಮ್ಮ ಅಣ್ಣನ ಮುಂದೆ ಹೇಳಿದ್ರ ನಿನ್ನ ಜೀವ ನಿಮ್ಮ ಅಣ್ಣನ ಜೀವ ಉತ್ತೇಜತ್ ಮಾಡಿ ಏನ?
ಯಾರಿಗ್ ಅಂಜಿಕೆ ಹಾಕಾಕತ್ತೀರಿ? ಹ್ಮ್ ನನಗ ನೀವ್ ಮಾಡ್ತಾ ಇರೋದೆಲ್ಲ ಕಾನೂನಿಗೆ ವಿರುದ್ಧವಾಗೈತಿ.
ಕಾನೂನು ವಿರುದ್ಧ ಐತೋ ಬಿಟ್ಟೈತೋ ನಮಗ್ ಗೊತ್ತಿಲ್ಲ, ಆದ್ರೆ ನೀ ಒಬ್ಬಾಕಿ ನನ್ನ ಹಿಂತ್ಯಾಗ ನಿನಗೂ ಚಲೋ ನಮಗೂ ಚಲೋ.
ನೀನ್ ಹೆಂಡ್ತಿ ಆಗ್ತೇನನ್ನೋ ಕನಸು ತೆಗ್ದ್ ಬಿಡು, ನಿಮ್ ಮನಿ ಸೊಸಿ ಆಗ್ತೇನನ್ನೋ ಕನಸು ತೆಗ್ದ್ ಬಿಡು, ಹಂಗ ಈ ಮನಿ ಆಸ್ತಿ ಎಲ್ಲ ನಿಮ್ದ್ ಆಗ್ತೈತೆ ಅನ್ನೋ ಕನಸು ಬಿಟ್ಬಿಡ್ರಿ.
ನಾವೇನೋ ಪ್ಲಾನ್ ಮಾಡಿದ್ವಿ, ಆ ಪ್ಲಾನಿಗೆ ಮಣ್ಣ ಹಾಕಕ್ ಬಂದಳ. ಇಕ್ಕಿನೇನ್ರ ಮಾಡ್ಬೇಕು.
ನಿನಗೆ ನಾನು ಮದುವೆ ಯಾಕೆ ಇಷ್ಟ ಇಲ್ಲ, ಆಯ್ತು ಬಿಟ್ಟು ಬಿಡು. ಆದ್ರ ಇಲ್ಲಿ ನಡೆದ ವಿಚಾರ ಯಾರ ಮುಂದೆ ಬಾಯ್ ಬಿಡಕ್ ಹೋಗ್ಬೇಡ.
ಹ್ಮ್ ಗೊತ್ತಾದ್ಮೇಲೂ ಸುಮ್ನಿರಾಕ ನಾ ಏನಷ್ಟ ಅನ್ಎಜುಕೇಟೆಡ್ ಅಲ್ಲ.
ಅಂದ್ರ ಈ ವಿಷಯ ಹೋಗಿ ನಿಮ್ಮ ಅಣ್ಣ ಹೇಳಕ್ಕೆ ಅಂದಂಗಾತ.
ಈ ಎಲ್ಲಾ ಆಸ್ತಿ ನೀವು ಕಸ್ಕೊಂತ್ರಿ ಅನ್ನಂಗಾತ.
ನಿಮ್ ತರ ಮೋಸ ಮಾಡೋ ಮನಸ್ ನಮಗಿಲ್ಲ. ಆಸ್ತಿ ಬರೋದಿದ್ರ ತನಗೆ ಬಂದಿರ್ತದ.
ಒಂದ್ ವೇಳೆ ಬರಾಕತ್ತಿದ್ರು ನಾವ್ ಕೊಡ್ಲಿಕ್ಕಂದ್ರ?
ನಾವ್ ಕೊಟ್ರು ಯಾವ್ದೋ ಒಂದ್ ವಿಚಾರಕ್ಕೆ ನಿಮ್ಮನ್ನ ತಗೊಳಿಕಂತಂದ್ರ?
ಮಾತ್ನ್ಯಾಗ ಅಂಜಿಕೆ ಹಾಕಾಕತ್ತೀರೇನ್ರಿ? ನಿಮ್ ಈ ಮಾತ ಹಳ್ಳ್ಯಾಗಿನ ಮುಗ್ಧ ಮಂದಿಗಷ್ಟ, ನನ್ನಂತ ಕಲ್ತಾಕಿ ಮುಂದಲ್ಲ.
ನೀ ನನ್ನ ಮದುವೆ ಆಗ್ಲಿಕ್ಕೆ ಚಿಂತಿಲ್ಲ, ಆದ್ರ ಈ ವಿಷಯ ಎಲ್ಲಿ ಬಾಯ್ ಬಿಡಬೇಡ. ಅಕಸ್ಮಾತ್ ಬಿಟ್ಟಂದ್ರ.
ಅವೇ ಇಲ್ಲಾಕ್ ಬಂದಿವ? ನೀ ಮನಿ ಕುಡಿಕಾಡಕತ್ತೀನಿ, ಇಲ್ಲಾಕ್ ಬಂದಿ?
ನಿನ್ ಜೊತೆ ಮಾತಾಡ್ಬೇಕಂತ ಹೇಳಿ ಇಲ್ಲಿ ಬಂದಿದ್ದೆ, ಆದ್ರೆ ಇಲ್ಲಿ ಮಾತಾಡಿದ್ದ ಮಾತ ಬೇರೆ ಆಗಿತ್ತು.
ಏನ್ ಮಾತು?
ಏನ ಮಾತಿದ್ರು ಅಲ್ಲೇ ಮನ್ಯಾಗ ಮಾತಾಡಕತ್ತಿ, ಬಾ ಹೋಗೋಣ.
ಶ್ರೀಶೈಲ, ನಿಮ್ ತಂಗಿ ಸಾಲಿ ಬಾ ಕಲ್ಸಿ ನೋಡ್ ನೀನು. ಇಷ್ಟು ಶಾಣಕದಾಳ ಅಂತೇಳಿ ನಮ್ಗ ಗೊತ್ತಿರ್ಲಿಲ್ಲ.
ನಾ ಹೇಳಿದ್ನಿಲ್ರಿ ನಿಮಗ, ನನ್ನ ತಂಗಿ ಸಾಲ್ಯಾ ಭಾಷೆನ ಅದಳ, ನೌಕರಿ ಆದ್ರೂ ಆದಿತ್ತ, ಅದಕ್ಕರಿ ಇಷ್ಟು ಲಗುನ ಆಕಿ ಮದುವೆ ವಿಚಾರ ನಾ ಏನೂ ಮಾಡಿಲ್ಲ.
ಇಷ್ಟು ಶಾಣೆ ಅದ ಅಂದ್ರೆ ಆಕಿಗೆ ನೌಕರಿ ಆಗತೈತಿ, ನೌಕರಿ ಮಾಡಿಸ.
ಎಲ್ಲ ನಿಮ್ಮಂತವ್ರ ಪುಣ್ಯ ನೋಡ್ರಿ. ಬರವಾ ಮನಿಗ್ ಬಿಟ್ಟು ಬರ್ತೀನಿ.
ಅಕ್ಕ, ಈಗ ಆಕಿ ಹೋಗಿ ಅವ್ರ ಅಣ್ಣಗೆ ಹೇಳತ್ತಾಳ, ಅವ್ರ ಅಣ್ಣ ಆಕಿನ ಕೂಡಿ ಬಂದ ಈ ಆಸ್ತಿ ಕೇಳತ್ತಾರ. ಅವಾಗ ಏನ್ ಮಾಡ್ತಿ?
ತಂಗಿಗೆ ಅಣ್ಣನ ಅಂಜಿಕೆ ಹಾಕುದು, ಅಣ್ಣಗ ತಂಗಿ ಅಂಜಿಕೆ ಹಾಕುದು, ಇದೆಲ್ಲ ನಮ್ಗೆ ಏನೋ ಬ್ಯಾಡ್ರಿ. ನಮ್ ಪಾಡಿ ನಮ್ಗೆ ಬಿಟ್ಟು ಬಿಟ್ರೆ ಅಂತ ಬಿಟ್ಟು ಬಿಡುದು.
ಏನಕ್ಕ ತಿಳಿದು ಮಾತಾಡಕತ್ಯ, ತಿಳಿಲಾರ್ದ ಮಾತಾಡಕತ್ಯ? ಅಲ್ಲ, ಈ ಆಸ್ತಿ ಎಲ್ಲ ಅವ್ರ ಜೊತೆ ಅವ್ರಿಗೆ ಗೊತ್ತೈತಿ, ಅವ್ರ ಹೆಂಗ್ ಬಿಡ್ತಾರ? ಈಗಿನ ಕಾಲದಾಗ ಹಂಗ ಎಷ್ಟು ಜಾಗನ ಯಾರು ಬಿಟ್ಕೊಡುದಿಲ್ಲ.
ಆಸ್ತಿ ಬೇಕಂತ ಹೇಳಿ ತಿರುಗಿ ನಿಂತ್ರ ಹಂಗೆ ಅಷ್ಟು ಜಾಗದಾಗ ಮಣ್ ಮಾಡ್ಬಿಡುನು.
ಯಾರನ್ನ?
ಆ ಆಸ್ತಿ ಎಲ್ಲ ನಮ್ದಂತ, ಆ ಆಸ್ತಿ ಒಳಗ ಅವ್ರ ಮೆರಿಲಿಕತ್ತಾರ, ಅವ್ರನ್ನ ಹೆಂಗ್ ಸುಮ್ಬಿಡುನು?
ಅದೆಲ್ಲಾ ಆಸ್ತಿ ನಮ್ದಿತ್ತಂದ್ರ ನಾವೇ ಇನ್ನೊಬ್ರ ಕೈಯಾಗ ದುಡಿ ಪರಿಸ್ಥಿತಿ ಬರ್ತಿತ್ವಾ? ಯಾರು ಹೇಳ್ಯಾರ ನಿನಗ?
ಅಣ್ಣ, ಗೌಡ್ತಿ ಅವ್ರ ತಮ್ಮವ್ರ ಮಾತಾಡ್ತಾರದು ನನ್ ಕಿವ್ಯಾರ ನಾನ ಕೇಳಿಸ್ಕೊಂಡಿನಿ.
ನಿನ್ನ ಕಿವಿಯಾರೇ ನೀ ಕೇಳಿದ್ರು ನಮ್ದ ಅನ್ನಕ್ ಏನ್ ಹಕ್ಕೈತ್ವಾ? ಇಷ್ಟು ದಿವ್ಸ ಆತ ಅವ್ರ ಮನ್ಯಾಗ ದುಡಾಕತ್ತೀನಿ. ಇಲ್ಲವ ಏನ್ರ ಮಾತಾಡಿರ್ಬೇಕು, ನೀ ಏನ್ರ ತಿಳ್ಕೊಂತಿ ಅಷ್ಟ.
ಅಣ್ಣ, ನಿನ್ನಂಗ ನಂಗ ಸುಮ್ನೆ ಇರಾಕ್ ಬರಂಗಿಲ್ಲ. ನೀ ಸುಮ್ ಕೂತ್ರು ನಾ ಸುಮ್ ಕುಂಡ್ರಂಗಿಲ್ಲ.
ನೀ ಮಾತಾಡೋ ಮಾತು ಹೆಂಗೈತಿ ಅಂದ್ರ ಗಾಳಿ ಗುದ್ದಿ ಕೈ ನುಸ್ಕೊಂಡಂಗ ಆಕೈತಿ. ಎಂತವ್ರ ಜೊತೆ ಇದ್ರಾಗ ಆಕತಿವ? ಅವ್ರ ಏನಂದ್ರ ಒಂದ್ ಮಾತು ಅನ್ಸ್ಕೊಂಡ್ ಮನಿ ಬರ್ಬೇಕ್ರೆ, ಅವ್ರಿಗೆ ಇದ್ರ ಆದ್ರ ಜೀವನಾನ ಉಳಿದಿಲ್ವಾ? ಸುಮ್ಕೊಂಡ್ರೆ ನಿನಗೆ ಗೊತ್ತಾಗೋದಿಲ್ಲ.
ನನಗ್ ಗೊತ್ತಾಗಲ್ಲ ಅಂತ ನೀ ಗೊತ್ತಾಗಲಾರ್ದಂಗ್ ಕುಂತಂದ್ರ ನಾಳೆ ನಮ್ಮನ್ನ ಜೀವಂತ ಕೊಲ್ತಾರ ಅವ್ರು.
ಕಲ್ತಿ ಇಷ್ಟೆಲ್ಲ ಮಾತಾಡಕತ್ತೀನವ. ನೀ ಎಷ್ಟ ಕಲ್ತ್ರು ಅದು ನಿನ್ ಸಾಲಿ ಪೂರ್ತಿ, ನಿನ್ ವಿದ್ಯಾ ಬುದ್ಧಿ ಪೂರ್ತಿ. ಆದ್ರ ಹಳ್ಳಿ ಹಂತದಲ್ಲಿ ಅದು ಇಂಥವ್ರ ಮುಂದೆ ನಡೀದಿಲ್ಲ. ನಿನಗೆ ಎಷ್ಟು ಹೇಳಿದ್ರು ಕಮ್ಮಿನ. ಸುಮ್ ಅವ್ರಿಗೆ ಇದ್ರಲಾರಂಗ, ಅವ್ರಿಗೇನು ಮಾತಾಡ್ಲಾರಂಗ ಸುಮ್ಮಿದ್ದು ಬಿಡು.
ಹಿಂಗ್ಯಾಕ್ ಮಾತಾಡಕತ್ತಿ ಅಣ್ಣ? ಅವ್ರ ಮದಿವೆ ಹಾಕದಂತ ಕುಂತಿದ್ದ ಆ ಆಸ್ತಿ ಎಲ್ಲ ತಮ್ ಪಾಲಿಗ್ ಮಾಡ್ಕೊಳಕ.
ಅಲ್ವಾ? ನಿನ್ನ ಮದುವೆ ಆಗಕ್ಕೂ ಆಸ್ತಿ ಅವ್ರ ಹೆಸರ್ಲಿ ಆಗಾಕು ಏನ್ ಸಂಬಂಧ ಐತಿ? ಹೆಂಗ್ ಮಾತಾಡ್ತೀನಿ ನೀನು?
ಅಣ್ಣ, ನಾಳೆ ಏನಾದ್ರ ನಾ ಅವ್ರನ್ನ ಮದ್ವಿ ಆದ್ನಿ ಅಂದ್ರ ನಮ್ಮನ್ನ ಇಕ್ಕಟ್ನ್ಯಾಗ ಸಿಗಸಿಡ್ತಾರ. ಆಮೇಲೆ ನೀ ಸಹಿ ಮಾಡಾಕ ಬೇಕು.
ಅರ್ಥ ಆಗಾಕತ್ವ. ನಿನ್ನ ಮೊದಲ ರಂಬಿಸಿ ಮನಿ ಸೊಸಿ ಮಾಡ್ಕೊಂಡ ಆಮೇಲೆ ನಿನಗೆ ಕಿರಿಕಿರಿ ಮಾಡಿ ನಿನ್ನ ಮಾರಿ ನೋಡಿ ನಾ ಅವ್ರಿಗೆ ಸಹಿ ಮಾಡೋ ಪರಿಸ್ಥಿತಿ ಬರ್ತೈತ ನೀ ಏನಾಕತ್ತಿಲ್ಲ. ನೀ ಅನ್ನೋ ಮಾತು ಕರೇನ ಯವ್ವ. ಇದ್ರಾಗ ನಾನ್ತೂ ಓದನವಲ್ಲ ಬರ್ದವಲ್ಲ, ಈಗ ಏನ್ ಮಾಡೋಣಂದಿ?
ಊರಾಗ ಮಂದಿ ಮುಂದ ಆಸ್ತಿ ನಮ್ದೈತಂತ ಹೇಳೋನು, ಕೋರ್ಟ್ ಮುಖಾಂತರ ಆಸ್ತಿ ನಾವ್ ಪಡ್ಕೊಳ್ಳೋನು.
ಹುಚ್ಚಿ, ನಮ್ಮಂತವ್ರೆಲ್ಲ ಕೋರ್ಟ ಕಚೇರಿ ಅಡ್ಯಾಡುದ ಬ್ಯಾಡವಾ. ಚಲೋ ಮಣಿತನ ನೋಡ್ತೀನಿ, ಮದುವೆ ಹೋಗಾಕತ್ತ.
ಅಣ್ಣ ಕೇಳಿಲ್ಲ.
ಅಣ್ಣ, ನೀ ಹೋಗ್ಲಂತ ಬಿಟ್ರು ನಾ ಬಿಡಂಗಿಲ್ಲ.
ನಾವಾಗೆ ಕರೆದ ಕನ್ಯಾ ಕೇಳೋಣ ಸೊಕ್ಕ ಬತ್ತೇನ? ಮದುವೆ ಆಗಕ್ ಯಾಕೆ ಒಲ್ಲಾಣಕತ್ತಿ?
ನನ್ನ ಮದ್ವಿ ಆಗಾಕ ನಿನಗೇನು ಯೋಗ್ಯತೆ ಐತಿ?
ನನ್ನ ಯೋಗ್ಯತೆ ಏನಂತ ಇಡೀ ಊರಿಗೆ ಗೊತ್ತೈತಿ, ನಿನಗ್ ಗೊತ್ತಿಲ್ಲೇನ?
ನನಗ್ ಗೊತ್ತಿದ್ದಿದ್ದು ಕಲಿಬೇಕ, ಕಲತ್ ನೌಕರಿ ಮಾಡ್ಬೇಕ, ಅಷ್ಟ ಗೊತ್ತಿರೋದ್ ನಂಗ್.
ನನ್ನಂತವ್ ನಿನ್ನ ಮದುವೆ ಆಗಕ್ ಮುಂದೆ ಬಂದಾನಂದ್ರು ಮತ್ತ ನಿನ್ನ ಮನಸ್ಸಿನಾಗ ಕಲಿಬೇಕು, ನೌಕರಿ ಮಾಡ್ಬೇಕಂತ ಆಸೆ ಐತೆ.
ನಿನ್ನ ಆಸ್ತಿ ನನ್ ವಿದ್ಯೆಕ್ ಲೆಕ್ಕ ಹಾಕಿದ್ರ ನಿನ್ನ ಆಸ್ತಿ.
ಆಕಿಗೆ ನಿಮ್ ಮದುವೆ ಆಗೋದ ಇಷ್ಟ ಇಲ್ಲ. ಸುಮ್ಮನೆ ಯಾಕಷ್ಟು ಜೀವಂತ ಏನಾತೀರಿ ಆಕಿಗೆ? ಗೌಡ್ತರಿಗೆ ಹೇಳಿದ್ರು ತಿಳಿಯಾಕತ್ತಿಲ್ಲ, ನಿಮಗರ ತಿಳಿಬಾರ್ದ್ರೆ?
ಯಾಕೋ ಸುಶೀಲ ತಲಿ ಬಾಳ ಓಡ್ಸಾಕತ್ತಿಲ್ಲ? ನಿಮ್ಮ ತಂಗಿ ನಮ್ಮನಿ ಸುಶಿ ಅಕ್ಕ ಅಂದ್ರ ಅದು ನಿನ್ನ ಪುಣ್ಯ. ಅದ್ಯಾಕೆ ವಿಚಾರ ಮಾಡಲ್ಲಗಿ?
ನೀವು ಮನಸ್ಸು ಮಾಡಿದ್ರೇನ್ರಿ ಸಾವಿರ ಹಳ್ಳಿಯಿಂದ ಸಾವಿರ ಕನ್ಯಾ ಕೊಡಾಕ್ ಮುಂದ್ ಬರ್ತಾರ. ಹೋಗಿ ನಮ್ ತಂಗಿ ಯಾಕ್ರಿ? ಅಲ್ಲ, ನೋಡ್ದವ್ರು ನಗ್ತಾರ. ನಮ್ ತಂಗಿ ನಿಮ್ಮ ಮನಿ ಸೊಸಿ ಆದ್ರ ಸುಮ್ನೆ ನೋಡೋ ಮಂದಿ ಏನ್ರ ಒಂದ್ ಮಾತಾಡ್ತೈತಿ. ಅದನ್ನ ಬಿಟ್ಟ ಇನ್ನ ತಡ ಅದ್ರಾಗ್ರಿ ಬ್ಯಾರೆ ಮನಿತನ ಹುಡುಗಿನ ಹುಡುಕ್ರಿ, ನಿಮ್ ತಕ್ಕಂತ ಹುಡುಗಿನ ಹುಡುಕ್ರಿ.
ನಮ್ಮ ಅಕ್ಕ ಮನಸ್ಸು ಮಾಡ್ಯಾಳ ಅಂದ್ರ ನಿಮ್ಮ ತಂಗಿ ನಮ್ಮ ಮನಿಗ್ ನಡ್ಯಾಕ್ ಬರಬೇಕ, ನಾನ್ ಹೆಂಡತಿ ಆಗಬೇಕ. ಅದನ್ನ ತಪ್ಸಾಕ ಯಾರ ಕೈಯಿಂದ ಸಾಧ್ಯ ಇಲ್ಲ.
ನಿಮ್ ಕನಸ ಕನಸಾಗಿ ಉಳಿತೈತಿ ಅಂತ ನನಗ ಅನ್ಸಾಕತ್ತವ್ರಿ. ನನ್ನ ತಂಗಿ ಕನಸು ಮನಸ್ಸಿನಾಗ ವಿಚಾರ ಮಾಡಿಲ್ಲ, ನಾನು ವಿಚಾರ ಮಾಡಿಲ್ಲ. ಅದು ಅಲ್ದ ನನ್ನ ತಂಗಿಗೆ ನಿಮ್ ಮನಿ ಸೊಸಿ ಹಾಕ ನಿಮ್ ಮದ್ವೆ ಹಾಕಿ ಇಷ್ಟನೇ ಇಲ್ಲ. ಆಕಿ ಓದ್ಬೇಕತ್ತಾಳ, ಆಕಿನ ಓದ್ಸೋದಂದ ನನ್ನ ಗುರಿ.
ಏ ಶ್ರೀಶೈಲ, ನಮ್ಗೆ ಎದುರಾಕಿ ನಮಗ್ ಎದುರಾದವ್ರು ಏನೇನಾಗ್ಯಾರತ್ತ ಗೊತ್ತೈತಿಲ್ಲ?
ಅಂಜಿಕೆ ಹಾಕ್ತೀರೇನ್ರಿ? ಅಂಜಿಕೆ ಹಾಕಿ ನಮ್ಮ ತಂಗಿ ನಿಮ್ಮ ಮನಿ ಸೊಸಿ ಮಾಡ್ಕೋತೀರ? ನಿಮ್ಮ ಮನಿ ಸೊಸಿ ಹಾಕ ನಮ್ಮ ತಂಗಿ ಪುಣ್ಯನ ಮಾಡ್ಯಾಕರೆ, ಆದ್ರ ಆಕಿ ಮನಸ್ಸಿಲ್ಲ. ಎಲ್ಲ ತೆಗೆದು ಬಿಡ್ರಿ ಅದನ್ನ.
ಶ್ರೀಶೈಲ, ಒಂದ್ ಮಾತು ಹೇಳ್ತೀನಿ ಕೇಳ. ನಿನ್ನ ತಂಗಿ ಆದ್ರ ನನ್ ಹೆಂಡತಿನ ಆಗ್ಬೇಕ, ಇಲ್ಲಂದ್ರ ನಾ ಇಟ್ಕೊಂಡ
ನನ್ನ ತಂಗಿಗೆ ನಿನ್ನಿಂದ ಏನಾರ ಸ್ವಲ್ಪ ಕೂದಲು ಕೊಂಕಾತಂದ್ರ ಅವತ್ತಿನ ಮಾತಕತಿನ ಬೇರೆ ಇರ್ತಾವ.
ಮಾತಕತಿ ಮಾತ್ನಾಗ ಇರ್ಬೇಕಂದ್ರ ನಮ್ಮ ಅಕ್ಕನ ಮಾತ ನೆರವೇರಿಸ್ಬಿಡು ಅಷ್ಟ.
ನಿನ್ಗಷ್ಟ್ ಕರಾರ್ ಕಂಡೀಷನ್ ಮಾಡಿದ್ರು ನಿಮ್ಮ ಅಣ್ಣನ ಮುಂದೆ ನೀ ಬಾಯ್ ಬಿಟ್ಟಲ್ಲ.
ಸತ್ಯ ಇವತ್ತಲ್ಲ ನಾಳೆ ಹೊರಗ್ ಬೀಳೋದಲ್ರಿ.
ಸತ್ಯ ಹೊರ ಬಿದ್ರು ಸತ್ತ ನಿಮ್ಮ ಅಪ್ಪನ ಆಸ್ತಿ ನಿಮ್ ಕೈ ಸೇರೋದಿಲ್ಲ.
ನಮ್ಮ ಆಸ್ತಿ ನಮ್ ಕೈ ಸೇರೋ ತನಕ ನಾನು ಬಿಡುದಿಲ್ಲ.
ಇಷ್ಟ ಅಟಕ್ ನೀ ಬಿದ್ದಿ ಅಂತಂದ್ರ ನೀನು ಉಳಿದಿಲ್ಲ, ನಿಮ್ಮಣ್ಣನ ಉಳಿದಿಲ್ಲ.
ಅಂಜಿಕ್ಕಿ ಹಾಕೋ ಕಾಲ ಅಂಜು ಕಾಲ ಹೋಯ್ತ್ರಿ.
ಅಂದ್ರ ನೀ ನಮಗ ಇದ್ರಾಗ ನಿಂದ್ರಾಕ ಗಟ್ಟಾಗಿ ಅಂದಂಗಾತ.
ಆಸ್ತಿ ಎಲ್ಲ ನಮ್ದೈತ ಅಂತ ಹೇಳಿ ಗೊತ್ತಾದ್ಮೇಲೂ ಕೈ ಕಟ್ಕೊಂಡ್ ಕುಂಡ್ರಾಕ ನಾವ್ ನೀವ್ ತಿಳ್ಕೊಂಡಂಗಲ್ಲ.
ನಾ ತಿಳ್ಕೊಂಡಂಗ ನೀ ಇಲ್ಲ, ಆದ್ರ ಸದ್ಯದಲ್ಲೇ ನಾವೇನಂತ ನಿಂಗ ತೋರಿಸ್ತೀವಿ.
ನಮ್ ತಂಗಿನ ನಿಮ್ಮ ಮನೆ ಸೊಸಿ ಮಾಡ್ಕೋತಿರತ್ತ ನಮಗೂ ಖುಷಿನ ಇತ್ತು. ಆದ್ರ ನೀವು ಮನಸ್ಸಿನಾಗೆ ಒಂದಿಟ್ಕೊಂಡು ಹೊರ ಒಂದಿಟ್ಕೊಂಡು ನಮ್ ತಂಗಿ ನಿಮ್ಮ ಮನೆ ಸೊಸಿ ಮಾಡ್ಕೋತಿರತ್ ನಾ ತಿಳ್ಕೊಂಡಿದ್ದಿಲ್ಲ. ಆಸ್ತಿ ನೀವ ಉಣ್ರಿ, ಐಶ್ವರ್ಯನೂ ನೀವ ಉಣ್ರಿ, ಆದ್ರ ನನ್ನ ತಂಗಿ ವಿಚಾರಕ್ಕ ಬರಾಕ್ ಹೋಗ್ಬೇಡ್ರಿ.
ಆಸ್ತಿ ನಿಮ್ದೈತಿ, ಹೆಂಗಾರ ಮಾಡಿ ಆಸ್ತಿ ಕಸ್ಕೊತಾರತ್ತ ನಾವ್ ಮಾಡಿದ್ರ ನೀ ಏನು ಇದಕ್ಕಿದ್ದಂಗ ಅದಿಲ್ಲ.
ಈಕ ಏನೇನೋ ಮಾತಾಡೋಗಿದ್ಲು, ಮಾತಿಗೆ ಅಷ್ಟನೇ.
ನಮ್ಮ ಅಣ್ಣ ಮನಸ್ ಮಾಡಿದ್ರ ಹಂಗ ಎಷ್ಟು ಆಸ್ತಿ ಬಿಡಂಗಿಲ್ಲ ನಿಮ್ಗ. ನಮ್ಮ ಅಣ್ಣನ್ ಮಾತ್ ಕೇಳಿ ಸುಮ್ಮಾಗಿದೆ ನಾನು.
ಕಣ್ಣು ಮುಂದೆ ಚಂದಗ ಮಾತಾಡಿ ಮುಂದೆ ಏನಾರ ಬೇರೆ ಪ್ಲಾನ್ ಹೊಡೀರೇನ?
ಕಣ್ಣು ಮುಂದೆ ಚಂದಗ ಮಾತಾಡಿ ಬೆನ್ನ ಹಿಂದೆ ಚೂರಿ ಹಾಕಾಕ ನಾವು ನೀವಲ್ಲ, ನಮಗ ನಿಮ್ಗ ಬಾಳ್ ಬಿಡಿಸ್ತದ. ಆಸ್ತಿಲ್ಲ ಉಣ್ರಿ, ನನಗ ನನ್ನ ಆಸ್ತಿ ಇರೋದು.
ಮೋಸದಿಂದ ಪಡೆದಿದ್ದು ಶಾಶ್ವತವಾಗಿ ಉಳಂಗಿಲ್ಲ. ಇಂದಲ್ಲ ನಾಳೆ ನೌಕರಿ ಮಾಡ್ನಾನ ನಮ್ಮ ಆಸ್ತಿ ನಾನ್ ತಗೊಂಡ ತಗೋತೇನಿ. ನಡಿಯಣ್ಣ.
ಆಸ್ತಿ ಅವ್ರದ ಐತತ್ ಗೊತ್ತಿದ್ರು ಏನಕ್ಕ ಇವ್ರು ತಮ್ಮ ಪಾಡಿಗೆ ಸುಮ್ಮ ಹೋದ್ರಲ್ಲ?
ಅಣ್ಣನ ಅಂಜಿಕೆ ತಂಗಿಗೆ ಹಾಕಿನಿ, ತಂಗಿ ಅಂಜಿಕೆ ಅಣ್ಣಗ್ ಹಾಕಿನಿ.
ಇಕ್ಕಿ ಕೈ ತಪ್ಪಿ ಹೋದ್ರೆ ಏನಾತ, ಆದ್ರ ಆಸ್ತಿ ಕೈ ತಪ್ಪಿ ಹೋಗ್ಲಿಲ್ಲಲ್ಲ.
ಹಂಗ ಜಿದ್ದಿ ಬಿದ್ರ ಅವ್ರ ಅಣ್ಣನೂ ಬಿಡಂಗಿಲ್ಲ, ಅಕ್ಕಿನೂ ಬಿಡಂಗಿಲ್ಲ.